ಭಾರೀ ಕುತೂಹಲ ಕೆರಳಿಸಿದ್ದ ಮಹಾನಗರ ಪಾಲಿಕೆಯ ನೂತನ ಮೇಯರ್ ಆಗಿ ಜೆಡಿಎಸ್ನ ಎಂಟನೇ ವಾರ್ಡ್ ಸದಸ್ಯ ಗಿರೀಶ್ ಚನ್ನವೀರಪ್ಪ ಅವರು ನಿರೀಕ್ಷೆಯಂತೆಯೇ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಬುಧವಾರ ನಡೆದ ಚುನಾವಣೆಯಲ್ಲಿ ಗಿರೀಶ್ ಅವರೇ ಏಕೈಕ ನಾಮಪತ್ರ ಸಲ್ಲಿಸಿದ್ದು, ಮಧ್ಯಾಹ್ನ ಒಂದು ಮೂವತ್ತರ ನಂತರ ಚುನಾವಣಾಧಿಕಾರಿಗಳಾದ ಮೈಸೂರು ಪ್ರಭಾರಿ ಪ್ರಾದೇಶಿಕ ಆಯುಕ್ತ ವೆಂಕಟರಾಜ್ ಅವರು ಅವರ ಆಯ್ಕೆಯನ್ನ ಘೋಷಿಸಿದರು. ಹೊಸ ಮೇಯರ್ ಗಿರೀಶ್ ಅವರನ್ನ ಸ್ಥಳೀಯ ಶಾಸಕ ಎಚ್ಪಿ ಸ್ವರೂಪ್, ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ ಸೂರಜ್ ರೇವಣ್ಣ, ಉಪಮೇಯರ್ ಹೇಮಲತಾ, ಜೆಡಿಎಸ್ ಸದಸ್ಯರು ಹಾಗೂ ಕುಟುಂಬದವರು ಹಾರೈಸಿದರು. ಇಂದಿನ ಮೇಯರ್ ಎಂ ಚಂದ್ರೇಗೌಡ ಅವರ ಸದಸ್ಯತ್ವ ಅನರ್ಹಗೊಂಡ ಹಿನ್ನೆಲೆಯಲ್ಲಿ ಖಾಲಿಯಾದ ಸ್ಥಾನಕ್ಕೆ ಮೊದಲು ಸೆಪ್ಟೆಂಬರ್ ಹತ್ತರಂದು ಚುನಾವಣೆ ನಿಗದಿಯಾಗಿದ್ದರೂ ಮೈಸೂರು ಪ್ರಾದೇಶಿಕ ಆಯುಕ್ತರ ವರ್ಗಾವಣೆಯಿಂದ ಇಂದಿಗೆ ಮುಂದೂಡಲಾಗಿತ್ತು. ಮೇಯರ್ ಚುನಾವಣೆಯಲ್ಲಿ ಬಿಜೆಪಿ ಸಂಪೂರ್ಣವಾಗಿ ಹಿಂದೆ ಸರಿದಿದ್ದು, ಅವರು ಯಾವುದೇ ಸದಸ್ಯರು ಸಭೆಗೆ ಹಾಜರಾಗಲಿಲ್ಲ. ನೂತನ ಮೇಯರ್ ಗಿರೀಶ್ ಚನ್ನವೀರಪ್ಪ ಮಾತನಾಡಿ, ನಮ್ಮ ಪಕ್ಷ ನಾಯಕರ ಸೂಚನೆಯಂತೆ ಇಂದು ನಾನು ಮೇಯರ್ ಆಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದೇನೆ. ಇದಕ್ಕೆ ಸಹಕಾರ ನೀಡಿದ ಮಾಜಿ ಸಚಿವ ಎಚ್ ಡಿ ರೇವಣ್ಣ, ಶಾಸಕ ಸ್ವರೂಪ್ ಪ್ರಕಾಶ್, ಎಂಎಲ್ಸಿ ಸೂರಜ್ ರೇವಣ್ಣ ಸೇರಿದಂತೆ ಹಾಸನ ಜನತೆಗೆ, ವಿಶೇಷವಾಗಿ ನನ್ನನ್ನ ಗೆಲ್ಲಿಸಿರುವ ಎಂಟನೇ ವಾರ್ಡ್ ಜನತೆಗೆ ಕೃತಜ್ಞತೆ ಸಲ್ಲಿಸುವುದಾಗಿ ತಿಳಿಸಿದರು. ಪಾಲಿಕೆಯಲ್ಲಿ ಏನೆಲ್ಲ ಕೆಲಸ ಮಾಡಬೇಕು ಎಂಬ ಬಗ್ಗೆ ನನ್ನದೇ ಆದ ಕನಸುಗಳಿವೆ. ಪಕ್ಷದ ನಾಯಕರು, ಶಾಸಕರು ಹಾಗೂ ಸದಸ್ಯರ ವಿಶ್ವಾಸ ಪಡೆದು ಅಭಿವೃದ್ಧಿ ಕಾಮಗಾರಿ ಮಾಡುವ, ಜನರಿಗೆ ಮೂಲಭೂತ ಸೌಕರ್ಯ ಕಲ್ಪಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡುವೆ ಎಂದು ಭರವಸೆಯನ್ನ ನೀಡಿದರು.
ಸರ್, ಇದು ತಾಳಿದವನು ಬಾಳೆಹಣ್ಣು ಬಾಳೆಹಣ್ಣು ಅಂತ ಹೇಳ್ಬಿಟ್ಟು ಏನು ಗಾದೆ ಇದೆ, ಅದಕ್ಕೆ ಸೂಕ್ತ ಉತ್ತರ ನಾನೇ ಅಂತ ಅಂದ್ಕೊಂಡಿದ್ದೀನಿ. ಏನು ಹಾಸನ ನಗರಸಭೆಗೆ ಎರಡು ಸಾವಿರದ ಹದಿನೆಂಟರಲ್ಲಿ ಚುನಾವಣೆ ನಡೆದಿದ್ದು, ಅದು ಏಳು ವರ್ಷಗಳ ಅವಧಿ ಪೂರೈಸಿದ್ದೀವಿ. ಸರ್ಕಾರ ಇನ್ನೂ ಕೆಲವೇ ದಿನಗಳು ಮಾತ್ರ ಅಂತ ಅದಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ನಮ್ಮ ಮಹಾನಗರ ಪಾಲಿಕೆಯಾಗಿ ಒಂದು ಐದು ತಿಂಗಳು ಅಪ್ ಅಪ್ಗ್ರೇಡಾಗಿ ಐದು ತಿಂಗಳಾಯಿತು. ಆ ಸಮಯದಲ್ಲಿ ಹಿಂದಿನ ಅಧ್ಯಕ್ಷ ತೀರ್ಮಾನದಂತೆ ಅವರು ರಾಜೀನಾಮೆ ಕೊಡಬೇಕಾಗಿತ್ತು. ಆದರೆ ಅವರು ರಾಜೀನಾಮೆ ಕೊಡದಲೇ ಇದರಿಂದ ಒಂದು ತಾಂತ್ರಿಕ ಅಡಚಣೆ ಉಂಟಾಗಿ ಸ್ವಲ್ಪ ಲೇಟಾಗಾದ್ರೂ ನನಗೆ ಅವಕಾಶ ಮಾಡಿಕೊಟ್ಟಂಥ ಸನ್ಮಾನ್ಯ ಶ್ರೀ ಎಚ್ ಡಿ ದೇವೇಗೌಡರು ಸಾಹೇಬ್ರ ಕುಟುಂಬ, ಸನ್ಮಾನ್ಯ ಶ್ರೀ ಎಚ್ ಡಿ ರೇವಣ್ಣ ಸಾಹೇಬ್ರ ಕುಟುಂಬ, ಭವಾನಿ ಮೇಡಮು, ಡಾಕ್ಟರ್ ಸೂರಜ್ ರೇವಣ್ಣ ಅವರು, ಅದೇ ರೀತಿ ಶ್ರೀ ಎಚ್ ಎಸ್ ಪ್ರಕಾಶ್ ಅವರ ಕುಟುಂಬ ಮತ್ತು ಸ್ವರೂಪ್ ಪ್ರಕಾಶ್ ಅವರ ಕುಟುಂಬ, ಎಲ್ಲ ನಮ್ಮ ಮೂವತ್ತೈದು ಜನ ಸದಸ್ಯರುಗಳು, ಅದೇ ರೀತಿ ನಮ್ಮ ಜೆ ಡಿ ಎಸ್ ಪಕ್ಷದ ನಾಯಕರು ಸೋಮನಹಳ್ಳಿ ನಾಗರಾಜ್ ಆಗಿರ್ಬೋದು, ಸ್ವಾಮಿಗೌಡರಾಗಿರ್ಬೋದು, ಜಯರಾಮ್ ಅವರಾಗಿರ್ಬೋದು, ಇನ್ನೂ ಅನೇಕ ಜನರು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನನಗೆ ಸಹಾಯ ಮಾಡಿದ್ದಾರೆ ಈ ಒಂದು ಅಧ್ಯಕ್ಷ ಮೇಯರ್ಗಿರಿ ತಲುಪಲು. ಈ ಒಂದು ಏನು ಅಂತ ಹೇಳಿದ್ರೆ, ಇಪ್ಪತ್ತೈದು ವರ್ಷಗಳ ಹಿಂದೆ ನಮ್ಮ ತಂದೆಯವರು ಹಾಸನ ನಗರಸಭೆಗೆ ಅಧ್ಯಕ್ಷರಾಗಿದ್ದರು. ಅದಾದ ನಂತರ ಎರಡು ಸಾವಿರದ ಹತ್ತರಲ್ಲಿ ನನ್ನ ಧರ್ಮಪತ್ನಿ ನೇತ್ರಾವತಿ ಗಿರೀಶ್ ಅವರು ನಗರಸಭೆ ಅಧ್ಯಕ್ಷರಾಗಿದ್ದರು. ಈಗ ಒಂದು ಹಾಸನ ನಗರಕ್ಕೆ ಮೂರನೇ ಬಾರಿಗೆ ಒಂದೇ ಕುಟುಂಬಕ್ಕೆ ಮೇಯರ್ಗಿರಿ ತಲುಪಿದೆ. ಈ ಒಂದು ಮೇಯರ್ಗಿರಿ ತಲುಪಲು ಕಾರಣರಾದಂಥ ನಮ್ಮ ಪಕ್ಷದ ಮುಖಂಡರುಗಳು, ನಾಯಕರುಗಳು, ಅದೇ ರೀತಿ ಹಾಸನ ಜಿಲ್ಲೆಯ ಮಹಾಜನತೆ, ಎಂಟನೇ ವಾರ್ಡಿನ ಮಹಾಜನತೆ ನನಗೆ ಒಂದು ಸಾಮಾನ್ಯ ಕ್ಷೇತ್ರದಿಂದ ಹಿಂದುಳಿದ ವರ್ಗದ ಜನಾಂಗದನ್ನು ಆಯ್ಕೆಯಾಗಲು ಅನುವು ಮಾಡಿಕೊಟ್ಟರು. ಅದೇ ರೀತಿ ಸರ್ಕಾರ ಒಂದು ಏನು ಅದು ಕ್ಯಾಟಗರಿಯಲ್ಲಿ ಬಿ ಸಿ ಎಮ್ ಎ ಮಾಡಿತ್ತು. ಅದ್ರ ಪ್ರಕಾರ ನನಗೊಂದು ಅವಕಾಶ ತಲುಪಿದೆ. ಈ ಒಂದು ಅವಕಾಶಕ್ಕೆ ಅನುವು ಮಾಡಿಕೊಟ್ಟಂಥ ಎಂಟನೇ ವಾರ್ಡಿನ ಮಹಾಜನತೆ ಮತ್ತು ಹಾಸನದ ಮಹಾಜನತೆಗೆ ನಾವು ಕೃತಜ್ಞತೆ ಆಗಿರ್ತೀವಿ ಮತ್ತು ಅವ್ರಿಗೆ ಅಭಿನಂದನೆಗಳನ್ನು ತಿಳಿಸ್ತೀನಿ. ಏನು ಈಗ ನಮ್ಮ ಹಾಸನ ನಗರಕ್ಕೆ ನನಗೆ ಸಿಕ್ಕಿರುವಂಥ ಅತ್ಯಲ್ಪ ಅವಧಿ ಅಂತ ಭಾವಿಸ್ತೇನೆ. ಆದರೆ ಆ ಅವಧಿಯಲ್ಲಿ ಏನು ಕೆಲಸ ಮಾಡಬೇಕು ಅಂತ ಹೇಳ್ಬಿಟ್ಟು ನನ್ನದೇ ಆದಂಥ ಒಂದು ಕನಸುಗಳಿದೆ. ಒಂದು ಮೂಲಭೂತ ಸೌಕರ್ಯ ಇರ್ಬೋದು, ಹಾಸನ ನಗರ ಪಾಲಿಕೆ ಆಸ್ತಿಗಳನ್ನು ಭದ್ರಪಡಿಸೋದಿರ್ಬೋದು, ಎನ್ಕ್ರೋಚ್ಮೆಂಟ್ ಆಗಿರ್ಬೋದು, ಪಾದಚಾರಿ ಮಾರ್ಗಗಳಿರ್ಬೋದು, ಸಿ ಸಿ ಟಿ ವಿ ಇರ್ಬೋದು, ಇವೆಲ್ಲ ಈ ಏಳು ವರ್ಷಗಳ ಅವಧಿಯಲ್ಲಿ ನಾನು ಹಾಸನ ನಗರಸಭೆಯ ಒಂದು ಪ್ರತಿಯೊಂದು ಅಧಿವೇಶನ ಆಗಲಿ, ಮೀಟಿಂಗ್ ಆಗಲಿ, ಸಭೆಯಲ್ಲಾಗಲಿ, ನಾವು ಹಾಸನ ನಗರಸಭೆಯ ಸರ್ವ ಜನ, ಹಾಸನ ನಗರದ ಸರ್ವ ಜನರ ಒಂದು ಅಭಿವೃದ್ಧಿಗೋಸ್ಕರ ಏನು ನಾವು ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿದ್ವು, ಅದನ್ನ ತಾತ್ಕಾಲಿಕವಾಗಿ ಆ ಟೈಮಲ್ಲಿ ಸ್ವಲ್ಪ ತೊಂದರೆ ಆಗಿತ್ತು. ಆದರೆ ಈಗ ಸಿಕ್ಕಿರೋ ಅವಕಾಶದಲ್ಲಿ ನಾನು ಮೂಲಭೂತ ಸೌಕರ್ಯ ಇರ್ಬೋದು, ಹಾಸನ ನಗರದ ಜನತೆಗೆ ಏನು ಸೇವೆ ಮಾಡಲು ಅವಕಾಶ ಮಾಡಿ ನನ್ನ ಕೈಲಾದಷ್ಟು ಸೇವೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಾನು ಮುಖಾಂತರ ಜನಗಳಿಗೆ ತಿಳಿಸಕ್ಕೆ.
ಸ್ಥಳೀಯ ಹಾಗೂ ನಿಖರ ಸುದ್ದಿಗಾಗಿ ಸಬ್ಸ್ಕ್ರೈಬ್ ಆಗಿ Bheema Vijaya digital YouTube channel ಹಾಗೂ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಕ್ಷಣ ಕ್ಷಣದ ಅಪ್ಡೇಟ್ಗಳನ್ನು ಪಡೆದುಕೊಳ್ಳಿ.